Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ಮಲೆನಾಡಿನ ಒಂದು ವಿಶೇಷವಾದಂತಹ palya ರೆಸಿಪಿಯನ್ನು ಮಾಡೋಣ. ಇದು ಒಂದು ಎಳೆ ಹಲಸಿನಕಾಯಿಯಿಂದ ಹೇಗೆ ಪಲ್ಯವನ್ನು ಮಾಡೋದು ಅಂತ ಹೇಳಿಬಿಟ್ಟು ತುಂಬ ರುಚಿಯಾಗಿರುತ್ತೆ. ಗುಜ್ಜೆ ಸುಕ್ಕ ಅಂತ ಹೇಳ್ತೀವಿ ಅಥವಾ ಹಲಸಿನಕಾಯಿ, ಎಳೆ ಹಲಸಿನಕಾಯಿದು sukka ಅಂತ ಹೇಳ್ತೀವಿ. ತಡ ಯಾಕೆ, ಇದನ್ನು ಮಾಡೋದು ಹೇಗೆ, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಎಳೆ ಹಲಸಿನಕಾಯಿನ ತೊಗೊಂಡಿದ್ದೀನಿ. ತೀರಾ ಚಿಕ್ಕದು ತೊಗೊಳ್ಬೇಡಿ, ಅದರಲ್ಲಿ ಏನೂ ಸಿಗೋದೇ ಇಲ್ಲ palya ಮಾಡೋದಕ್ಕೆ. ಹಾಗಂತ ಹೇಳಿ ತೀರಾ ಬಲ್ತಿರೋದು, ಬೀಜ ಬಲ್ತಿರೋದು ತೊಗೊಳ್ಬಾರ್ದು, ಅದು ರುಚಿ ಬರೋದಿಲ್ಲ. ಹದವಾಗಿರೋದನ್ನು ತೊಗೊಂಡ್ಬಿಟ್ಟು ಇವಾಗ ಇದರಲ್ಲಿ ಮೇಣ ಏನಿದೆ, ಸೊನೆ ಅಂತೀವಿ ನಾವು, ಸೊ ಇದನ್ನು ತೆಕ್ಕೊಳ್ಬೇಕಾಗತ್ತೆ. ಆ ತೊಟ್ಟಿನ ಭಾಗ ಏನಿದೆ ಅದನ್ನು ಕಟ್ ಮಾಡಿದಾಗ ಈ ರೀತಿ ಹಾಲು ಸೋರ್ತಾ ಇರುತ್ತೆ ನೋಡಿ, ಇದು ಅಂಟುತ್ತೆ ತುಂಬ. ಇದನ್ನು ನೀಟಾಗಿ ತೆಕ್ಕೊಳ್ಬೇಕು. ತದನಂತರ ಇದು ತೆಗೆದಾದ ನಂತರ ಮೇಲೆಗಡೆ ಏನು ಪಾರ್ಟ್ ಇದೆ ಹಸಿರು ಕಲರ್ದು, ಸೊ ಇದನ್ನು ಕೂಡ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಈ ರೀತಿ ಗ್ಲೌಸನ್ನು ಕೂಡ ಹಾಕ್ಕೊಳ್ಬೋದು. ಯಾಕಂದರೆ ತುಂಬ ಅಂಟುತ್ತಲ್ಲ, ಆ ಕಾರಣಕ್ಕೆ ತೊಳೆದ್ರೆ ಹೋಗೋದಿಲ್ಲ ಅದು. ಅದಕ್ಕೋಸ್ಕರ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಹಚ್ಕೊಳ್ಬೇಕು, ಇಲ್ಲಾಂದರೆ ಈ ರೀತಿ ಗ್ಲೌಸನ್ನು ಬಳಸಬೇಕಾಗುತ್ತೆ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಮಧ್ಯದಲ್ಲಿ ಆ ದಂಟು ಭಾಗ ಇದೆಯಲ್ಲ, ಅದನ್ನು ಕೂಡ ಚೆನ್ನಾಗಿ ತೆಕ್ಕೊಳ್ಬೇಕು, ಅದು ತಿನ್ನೋದಕ್ಕೆ ಬರೋದಿಲ್ಲ. ಆ ದಂಟು ತೆಗೆದಾದ ನಂತರ ನಿಮಗೆ ಯಾವ ಅಳತೆಗೆ ಬೇಕು, ಯಾವ ಸೈಜಿಗೆ ಬೇಕು ಆ ಅಳತೆಗೆ ಹೆಚ್ಕೊಳ್ಳಿ. sukka ಆಗಿರೋದ್ರಿಂದ ತೀರಾ ದೊಡ್ಡ ದೊಡ್ಡದಾಗಿ ಸಾಂಬಾರಿಗೆ ಹೆಚ್ಚುವಂಥ ದೊಡ್ಡ ದೊಡ್ಡ ಪೀಸ್ಗಳು ಬೇಡ. ನಾನಲ್ಲಿ ಇಷ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ನೋಡಿಕೊಂಡು ನಿಮ್ಮ ಹದಕ್ಕೆ ತಕ್ಕಂಗೆ ಹೆಚ್ಕೊಳ್ಳಿ. ಈ ರೀತಿ ಕೂಡ ಹೆಚ್ಕೊಳ್ಬೋದು. ಇನ್ನೊಂದು ರೀತಿ ಈ ದಂಟನ್ನು ತೆಗೆದು ಈ ಸೌತೆಕಾಯಿ ಪಚಡಿಗೆಲ್ಲ ಹೆಚ್ಚುತ್ತೀವಲ್ಲ, ಈ ರೀತಿ ನೋಡಿ ನಾನು ಯಾವ ರೀತಿ ಚಾಕೋಲ್ ಮಾಡ್ತಾ ಇದ್ದೀನೋ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಇದು ಕೂಡ ಚೆನ್ನಾಗಿರುತ್ತೆ. ಒಂದು ದಪ್ಪ ದಪ್ಪ ಪೀಸು, ಒಂದು ಸಣ್ಣ ಸಣ್ಣದ ಪೀಸಾಗಿರುತ್ತೆ. ನಿಮಗೆ ಯಾವುದು ಅನುಕೂಲ, ಯಾವುದು ಹೆಚ್ಚಕ್ಕೆ ಈಸಿ ಆಗುತ್ತೋ ಆ ಮೆಥಡಲ್ಲಿ ಹೆಚ್ಚಿ. ನಾನು ಮೊದಲೇ ಹೆಚ್ಚಿದ್ನಲ್ಲ ಆ ರೀತಿ ಮಾಡ್ಕೊಂಡಿದ್ದೆ. ಹೆಚ್ಚಿರೋದೆಲ್ಲ ಆಯಿತು. ಹೆಚ್ಚಿರುವಂತಹ ಹಲಸಿನಕಾಯಿನ ಹೋಳುಗಳು ಪೀಸ್ಗಳೇನಿದೆ ಇದನ್ನು ಒಂದ್ಸರಿ ತೊಳ್ಕೊಳ್ಳೋಣ. ತೀರಾ ಏನು ತೊಳೆಯೋದು ಬೇಡ, ಕ್ಲೀನಾಗಿರುತ್ತೆ, ಸಿಪ್ಪೆ ಎಲ್ಲ ತೆಗಿತೀವಲ್ಲ. ಸೊ ಒಂದ್ಸರಿ ಜಾಸ್ತಿ ನೀರು ಹಾಕ್ಕೊಂಡು ತೊಳೆದ್ರೆ ಸಾಕಾಗತ್ತೆ. ಬಣ್ಣ ಏನು ಹೀಗಾಗಿದೆ ಅಂದ್ಕೊಳ್ಬೇಡಿ, ಅದು ಹೆಚ್ಚಾ ಹೆಚ್ಚಾ ಬಣ್ಣ ಬದಲಾಗುತ್ತೆ, ಮತ್ತೆ palya ಮಾಡಿದ್ಮೇಲೆ ಸರಿಯಾಗತ್ತೆ, ತೊಂದರೆ ಏನಿಲ್ಲ. ಇವಾಗ ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಓಪನ್ ಬಾಯ್ಲಾದರೂ ಮಾಡ್ಕೊಳ್ಬೋದು. ಈಸಿಯಾಗಿ ಬೇಯುವಂಥ ಒಂದು ಪದಾರ್ಥ ಇದು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆ ಬೇಯಲಿಕ್ಕಾಗುವಷ್ಟು 1 ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಇವಾಗ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಒಂದು ವಿಸಲ್ ತೆಗೆಸ್ಕೊಂಡ್ರೆ ಸಾಕು, ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಮೆತ್ತಗಾಗಿ ಬೇಯುತ್ತೆ. ನಾನು ಒಂದು ವಿಸಲ್ ತೆಗೆಸ್ಕೊಂಡಿದ್ದೆ, ಸಣ್ಣ ಸಣ್ಣದಾಗಿ ಹೆಚ್ಚಿರೋದ್ರಿಂದ ಒಂದು ವಿಸಲ್ ಸಾಕು. ಸೊ ಒಂದು ವಿಸಲ್ ಆಯಿತು. ಇದನ್ನು ಹಾಗೆ ಫ್ಲೇಮ್ ಆಫ್ ಮಾಡಿ ಅಲ್ಲೇ ಬಿಟ್ಬಿಡಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಬಣ್ಣಕ್ಕೆ ತಕ್ಕಂಗೆ ಒಂದು 3-4 ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಒಂದು 2-3 ಖಾರದ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಯಾವುದೇ ರೀತಿ ಎಣ್ಣೆ ಏನು ಹಾಕ್ದೇ ಮೊದಲಿಗೆ ಈ ರೀತಿ ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ಫ್ರೈ ಆದ ನಂತರ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಬೇರೆ ಎಣ್ಣೆ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಈರುಳ್ಳಿ, ಹಾಗೆ ಒಂದು 5-6 ಎಸಲಾಗುವಷ್ಟು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಕಬ್ಬಿಣದ ಹಂಚದಲ್ಲಿ ನಾವು ಫ್ರೈ ಮಾಡೋದ್ರಿಂದ ಬೇಗ ಕೂಡ ಫ್ರೈ ಆಗುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸಾಧ್ಯವಾದಷ್ಟು ನೀವು ಬಳಸಿ. ಇವಾಗ ಫ್ರೈ ಆಗಿರುವಂತಹ ಧನಿಯಾ, ಮೆಣಸಿನ್ಕಾಯಿ ಎಲ್ಲ ಏನಿದೆ ಇದನ್ನು ಒಂದು ಚಿಕ್ಕ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಒಂದು ಗೋಲಿ ಸೈಜ್ ಆಗುವಷ್ಟು ಹುಣಸೆ ಹಣ್ಣು, ಹಾಗೆ ಇಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ಇವಾಗ ಸ್ಮೂತಾಗಿ ರುಬ್ಕೊಳ್ಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಈ ರೀತಿ ಖಾರದ ಮಸಾಲ ನುಣ್ಣಗಿದ್ದಷ್ಟು ರುಚಿ ಚೆನ್ನಾಗಿ ಬರುತ್ತೆ. ಸೊ ಇದೇ ಮಿಕ್ಸರ್ ಜಾರಿಗೆ ಇವಾಗ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಚೂರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು sukka ಆಗಿರೋದ್ರಿಂದ ಹಸಿ ತೆಂಗಿನಕಾಯಿ ಜಾಸ್ತಿ ಬಳಸಬೇಕು. ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ ಹಾಕಿ ಈ ಕಾಯಿ ಹಾಕಿದ ಮೇಲೆ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ಕಾಯಿ ಅಲ್ಲಲ್ಲಿ ಕಾಣಿಸ್ತಾ ಇದೆ ನೋಡಿ ತೆಂಗಿನಕಾಯಿ, ಈ ರೀತಿ ಕಾಣಿಸ್ಕೊಳ್ಬೇಕು. ಆವಾಗ ನಮಗೆ ರುಚಿಯಾಗಿರುತ್ತೆ. ಕಾಯಿ ಹಾಕಿದ ಮೇಲೆ ನುಣ್ಣಗೆ ರುಬ್ಬೋದು ಬೇಡ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ನಾವು ಮೊದಲೇ ಬೇಯಿಸಿದ್ವಲ್ಲ ಹಲಸಿನಕಾಯಿ ಪೀಸನ್ನು, ಅದನ್ನು ನೋಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಸ್ವಲ್ಪ ನೀರಿದೆ, ಬಗ್ಗಿಸ್ಕೊಂಡಿಲ್ಲ. ಜಾಸ್ತಿ ನೀರಿದ್ರೆ ನೀವು ಬೇಕಾದ್ರೆ ಬಗ್ಗಿಸ್ಕೊಳ್ಬೋದು. ಜಾಸ್ತಿ ನೀರು ಬೇಡ, ಇದು sukka ಆಗಿರೋದ್ರಿಂದ ಸ್ವಲ್ಪ ಹುಡಿ ಹುಡಿಯಾಗಿರ್ಬೇಕು. ಅದಕ್ಕಾಗಿ ಇವಾಗ ರುಬ್ಬಿಟ್ಟಿರುವಂತಹ ಖಾರದ ಮಸಾಲವನ್ನು ಸೇರಿಸ್ಕೊಂಡು ಯಾವುದೇ ರೀತಿ ನೀರೇನು ಹಾಕ್ಕೊಳ್ಳೋದು ಬೇಡ. ಖಾರದ ಮಸಾಲ ಹಾಕಿದ ಮೇಲೆ ಫ್ಲೇಮ್ ಆನ್ ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ಹಿಡಿಯೋ ರೀತಿ. ತೀರಾ ಆ ನೀರಿದ್ದಾಗಲೇ ನೀವು ಹಾಕ್ಕೊಂಡ್ರಿ ಅಂತ ಹೇಳಿದರೆ ಒಂದು ರೀತಿ ಗೊಜ್ಜು ಸಾಂಬಾರು ರೀತಿ ಆಗೋಗ್ಬಿಡತ್ತೆ, ಚೆನ್ನಾಗಿರೋದಿಲ್ಲ. ಹೆಚ್ಚಿಗೆ ನೀರಿದ್ದರೆ ಬಗ್ಗಿಸ್ಕೊಂಡು ನೀವು ಖಾರದ ಮಸಾಲ ಹಾಕ್ಕೊಳ್ಬೇಕು. ರುಚಿ ನೋಡಿಕೊಂಡು ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಇವಾಗ ನನಗೆ ಒಂದು ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಖಾರದ ಮಸಾಲ ಹಾಕಿದ ಮೇಲೆ ಒಂದು 5ರಿಂದ 7 ನಿಮಿಷ ಸಣ್ಣ ಉರಿಯಲ್ಲೇ ಬೇಯಲಿಕ್ಕೆ ಬಿಡಿ. ಒಂದು ಕಡೆ ಬೇಯ್ತಾ ಇರಲಿ, ಇನ್ನೊಂದು ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಒಗ್ಗರಣೆ ಪಾತ್ರೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇರೆ ಎಣ್ಣೆ ಆದರೂ ಬಳಸ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಬಿಸಿಯಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಜಜ್ಜಿರುವಂಥ ಬೆಳ್ಳುಳ್ಳಿ ಎಸಳು ಒಂದು ಗಡ್ಡೆ ಆಗುವಷ್ಟು, ಹಾಗೆ ಒಂದು ಒಣಮೆಣಸಿನ್ಕಾಯಿ ಕಟ್ ಮಾಡಿರೋದು, ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸುಕ್ಕಾಗೆ ಬೆಳ್ಳುಳ್ಳಿ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ, ಬೇಡ ಅಂದರೆ ನೀವು ಸ್ಕಿಪ್ ಮಾಡಿ. ತದನಂತರ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಈರುಳ್ಳಿ, ಹಾಗೆ ಒಂದು 5-6 ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪು, ಒಗ್ಗರಣೆಗಾಗುವಷ್ಟು ಉಪ್ಪು. ಉಪ್ಪನ್ನು ಈ ಟೈಮಲ್ಲಿ ಮಿಸ್ ಮಾಡಬೇಡಿ, ಯಾಕಂದರೆ ಈರುಳ್ಳಿ ಎಲ್ಲ ಸಪ್ಪೆ ಬಂದುಬಿಡತ್ತೆ. ಈ ಟೈಮಲ್ಲಿ ಒಗ್ಗರಣೆನ ಉಪ್ಪು ಹಾಕೊಳ್ಳೋದ್ರಿಂದ ಈರುಳ್ಳಿ ಎಲ್ಲ ಚೆನ್ನಾಗಿ ಉಪ್ಪು ಹಿಡಿದು ರುಚಿಯಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ಹೋಗ್ಬೇಕು ಈರುಳ್ಳಿದು. ಇವಾಗ ಒಗ್ಗರಣೆ ರೆಡಿ ಆಯಿತು. ರೆಡಿಯಾಗಿರುವಂಥ ಒಗ್ಗರಣೆನ ಈ sukka ಜೊತೆಗೆ ಸೇರಿಸ್ಕೊಳ್ಳೋಣ. ಒಗ್ಗರಣೆ ಹಾಕಿದ ಮೇಲೆ ಫ್ಲೇಮ್ ಆಫ್ ಮಾಡಿಬಿಡಿ, ಮತ್ತೇನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಗ್ಗರಣೆ ಎಲ್ಲ ಕಡೆ ಹೊಂದ್ಕೊಳ್ಳೋ ರೀತಿ ಒಂದು ಮಿಕ್ಸ್ ಕೊಟ್ಟರೆ ಮುಗೀತು. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ ಕೊಬ್ಬರಿ ಎಣ್ಣೆದು ಬೆಳ್ಳುಳ್ಳಿದೆಲ್ಲ.
ಇವಾಗ ಇದಕ್ಕೆ ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪು ಏನೂ ಹಾಕೋದಿಲ್ಲ ನಮ್ಮ ಮನೆಯಲ್ಲಿ. ನೀವು ಇಷ್ಟ ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ಸರ್ವ್ ಮಾಡಿಕೊಂಡ್ರೆ ಆಯಿತು. ಅನ್ನ ರಸಂ ಜೊತೆಗಾಗಿರ್ಬೋದು ಅಥವಾ ಅಕ್ಕಿ ರೊಟ್ಟಿ ಜೊತೆಗಾಗಿರ್ಬೋದು, ದೋಸೆಗೆ ಹಾಗೆ ಚಪಾತಿಗೆ ಇದೆಲ್ಲ ತುಂಬ ರುಚಿಯಾಗಿರುತ್ತೆ. ವರ್ಷಕ್ಕೆ ಒಂದ್ಸರಿನಾದರೂ ನಾವು ಮಾಡೇ ಮಾಡ್ತೀವಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.